ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ savi nenapu mahesh YouTube channel. Friends, ಇವತ್ತು ನೀವು ಫೋಟೋಶಾಪ್ ಒಳಗೆ ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡ್ತಿರ್ಬೋದು healing brush tool and patch tool ಅಂತೇಳಿ ಈ ಒಂದು ಟೂಲ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದೀನಿ ಇವತ್ತು. ಇವುಗಳ ಪಾತ್ರ ಏನು ಫೋಟೋಶಾಪ್ ಒಳಗೆ, ಇವುಗಳನ್ನು ಬಳಕೆ ಮಾಡುವ ರೀತಿ ಹೇಗೆ, ಹೇಗೆಲ್ಲ ಬಳಕೆ ಮಾಡ್ಕೋಬೇಕು ಇವೆಲ್ಲ ಟೂಲ್ಗಳನ್ನು ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರೆ ಅವರೆಲ್ಲರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರ್ತದೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ ನಿಮ್ಮ ಕಂಪ್ಯೂಟರ್ ನೇರವಾಗಿ ನೋಟಿಫಿಕೇಶನ್ ಬರ್ತದೆ. ಈ ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಮಾಧ್ಯಮ ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. Friends, healing brush tool and patch ಟೂಲ್ನ use ಮಾಡಿಕೊಂಡು ಇವುಗಳ ಮುಖದಲ್ಲಿರ್ತಕ್ಕಂಥ ಮೊಡವೆಗಳನ್ನು ಯಾವ ರೀತಿ ರಿಮೂವ್ ಮಾಡ್ಕೋಬೇಕು, ಪಿಂಪಲ್ಸ್ಗಳನ್ನು ಯಾವ ರೀತಿ ರಿಮೂವ್ ಮಾಡ್ಕೋಬೇಕು, ತೆಗೆದಾಕಬೇಕು, ಮುಖದಿಂದ ಹೊರಗಡೆ ತೆಗೆದಾಕಬೇಕು ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ಒಂದು ಫೋಟೋನ ಇದರೊಳಗೆ ನಾನು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಹೀಲಿಂಗ್ ಬ್ರಷ್ ಟೂಲ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಬ್ರಷ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಯಾವ ರೀತಿ ಈ ಒಂದು ಪಿಂಪಲ್ಸ್ಗಳನ್ನು ಯಾವ ರೀತಿ ರಿಮೂವ್ ಮಾಡ್ಕೋಬೇಕು ಅನ್ನೋದನ್ನು ಅನ್ನೋದಾದರೆ ನೋಡೋಣ. ಎಲ್ಲೋಡೆ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪಾಪಪ್ ಬರ್ತಾ ಬಂದಿದೆ. Alt click to define and source point to be use to repair the image ಅಂತ ಹೇಳಿ ಬಂದಿದೆ. ಇಲ್ಲಿ ನಾನು ಓಕೆ ಮಾಡಿದರೆ ಆಗ್ತಾ ಇಲ್ಲ. ಸೊ ಈ ರೀತಿ ಓಕೆ ಮಾಡ್ತೀನಿ, ಮತ್ತೆ ಒಳ್ಳೆ ಕ್ಲಿಕ್ ಮಾಡ್ತೀನಿ, ಆಗ್ತಾ ಇಲ್ಲ. ಸೊ ಏನು ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಟ್ ಹಿಡಿದು ಪ್ರೆಸ್ ಮಾಡಿರಿ ಅಂತ ಕೇಳ್ತೈತೆ ಅದು. ಸೊ ನಾನು ಏನು ಮಾಡ್ತೀನಿ, ಅಲ್ಟ್ ಹಿಡಿದು ಕಾಸಿ ಇದನ್ನ ಪ್ರೆಸ್ ಮಾಡ್ತೀನಿ, ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಯಾಕಂದಪ್ಪ ಅಂದರೆ ಚರ್ಮದ ಒಂದು ಬಣ್ಣ ಅಲ್ಲಿ ರಿಮೂವ್ ಆಗುತ್ತೆ. ಯಾಕಂದರೆ ಇಲ್ಲಿ ಕ್ಲಿಕ್ ಮಾಡಿದಪ್ಪ, ಅಲ್ಟ್ ಹಿಡಿದು ಇಲ್ಲಿ ಕ್ಲಿಕ್ ಮಾಡಿದಂತ ಇಟ್ಕೊಳ್ಳಿ, ಈ ಒಂದು ಭಾಗ ಕಾಪಿ ಆಗಿರ್ತೈತಿ. ಅಂದರೆ ಈ ಒಂದು ಕ್ರಿಷರ್ ಇರ್ತೈತಲ್ಲ, ಆ ಒಂದು ಕ್ರಿಷರ್ ಒಳಗೆ ಕಾಪಿ ಆಗಿರ್ತೈತಿ. ಇಲ್ಲಿ ಪಿಂಪಲಲ್ಲಿ ಬಂದು ನಾವು ಕ್ಲಿಕ್ ಮಾಡಿದಂತ ಇಟ್ಕೊಳ್ಳಿ, ಆ ಒಂದು ಜಾಗ ಇಲ್ಲಿ ಫಿಲ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾರೆ ಈ ರೀತಿ ಆಗಿರ್ತಕ್ಕಂಥ ಒಂದು ಫಿಲ್ ಮಾಡ್ಕೊಂತ ಹೋಗ್ತಾನೆ. ಓಕೆ, ರಿಮೂವ್ ಆಗ್ತಾ ಇದೆ. ಈ ರೀತಿ ಆಗಿರ್ತಕ್ಕಂಥ ಒಂದು ಬಣ್ಣ ಬರ್ತೈತಲ್ಲ ಕೆಳಗಡೆ ಬಂದಾಗ, ಅಲ್ಲಿ ಅಲ್ಟ್ ಹಿಡ್ಕಸಿ ಅಲ್ಲಿ ಪ್ರೆಸ್ ಮಾಡಬೇಕು. ಅಲ್ಟ್ ಹಿಡಿದು ಈ ಜಾಗದಲ್ಲಿ ಪ್ರೆಸ್ ಮಾಡಿದ ಇಟ್ಕೊಳ್ಳಿ, ಈ ಜಾಗದ ಒಂದು ಸ್ಕಿನ್ ಏರಿಯಾ ಕಾಪಿ ಆಗ್ತೈತಿ ಕಾಪಿ ಆಗ್ತೈತಿ. ಸೊ ಅಲ್ಲಿ ಕ್ಲಿಕ್ ಮಾಡಿದೆ ಅಂತಂದ್ರೆ ರಿಮೂವ್ ಆಗ್ತೈತಿ. ಎಲ್ಲೆಲ್ಲಿ ಪಿಂಪಲ್ಸ್ ಇದ್ದಾವೆ ಅಲ್ಲಲ್ಲಿ ಈ ಥರ ಕ್ಲಿಕ್ ಮಾಡ್ಕೊಂತ ಹೋಗಿ ಕಾಪಿ ಮಾಡೋದು, ಪೇಸ್ಟ್ ಮಾಡೋದು, ಕಾಪಿ ಮಾಡೋದು, ಪೇಸ್ಟ್ ಮಾಡೋದು ಮಾಡ್ಕೊಂತ ಹೋದ್ರೆ ಸೊ ಇಲ್ಲಿ ನೋಡ್ತಾ ಇದ್ರ ಸೂಪರಾಗಿ ಸ್ಕಿನ್ ರೆಡಿ ಆಗಿದೆ. ಪಿಂಪಲ್ಸ್ ಈ ಒಂದು ಮೊಡವೆ ಮೊಡವೆಗಳ ಮುಖದಲ್ಲಿ ಕಾಣೆ ಹಾಕ ಕಾಣೆಯಾಗಿವೆ, ಕಾಣ್ತಾ ಏನೇ ಇಲ್ಲ. ಸೊ ಹೀಲಿಂಗ್ ಬ್ರಷ್ ಟೂಲ್ನ ತಗೊಂಡು ಈ ರೀತಿಯಾಗಿ ಯೂಸ್ ಮಾಡ್ಕೊಬೋದು. ಬಟ್ patch tool ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊತ ಹೋಗೋಣ. ನಾನು ಇವಾಗ ಇದನ್ನ ಕಟ್ ಮಾಡ್ತೀನಿ, ನೋ ಅಂತೀನಿ. ಸೊ ಬೇರೆ ಒಂದು ಇಮೇಜ್ನ ತಗೊಳ್ತೀನಿ ಇವಾಗ, ಅದೇ ಇಮೇಜ್ನ ತಗೊಂಡು ಬೇರೆ ತಗೊತೀನಿ.
ಓಕೆ, ಇಲ್ಲಿ patch tool ತಗೊತೀನಿ. patch tool click ಮಾಡಿಕೊಂಡು ಇಲ್ಲಿ ಡಬಲ್ ಕ್ಲಿಕ್ ಮಾಡ್ಕೊತೀನಿ, ಅನ್ಲಾಕ್ ಆಗುತ್ತೆ. ಇವಾಗ ಡೂಪ್ಲಿಕೇಟ್ ಲೇಯರ್ ಡೂಪ್ಲಿಕೇಟ್ ಲೇಯರ್ ಮಾಡ್ಕೋಬೋದು, ಇಲ್ಲ ಕಂಟ್ರೋಲ್ ಜೆ ಹೊಡಿಬೋದು, ಇಲ್ಲ ಲೇಯರಲ್ಲಿ ಬಂದ್ಬಿಟ್ಟು ಇಲ್ಲಿ ಡೂಪ್ಲಿಕೇಟ್ ಲೇಯರ್ ಅಂತಿದೆಯಲ್ಲ, ಡೂಪ್ಲಿಕೇಟ್ ಲೇಯರ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಡೂಪ್ಲಿಕೇಟ್ ಲೇಯರ್ ಆಗಿ ಪರಿವರ್ತನೆ ಆಗುತ್ತೆ. ಓಕೆ, ಡೂಪ್ಲಿಕೇಟ್ ಲೇಯರ್ ಆಗಿ ಪರಿವರ್ತನೆ ಆಯಿತು. ಸೊ ಇವಾಗ patch tool ಕ್ಲಿಕ್ ಮಾಡಿಕೊಂಡು ಯಾವ ರೀತಿ ರಿಮೂವ್ ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಪಿಂಪಲ್ ಮೇಲೆ ಈ ರೀತಿಯಾಗಿರ್ತಕ್ಕಂಥ ರೌಂಡ್ ಶೇಪ್ನ ಹಾಕಬೇಕಾಗುತ್ತೆ. ಹಾಕಿ ಒಳ್ಳೆಯ ಒಂದು ಚರ್ಮ ಇರತಕ್ಕಂಥ ಒಂದು ಸ್ಕಿನ್ ಇರತಕ್ಕಂಥ ಒಂದು ಏರಿಯಾದಲ್ಲಿ ಬಿಟ್ಬಿಟ್ರೆ ಆ ಒಂದು ಸ್ಕಿನ್ ಇಲ್ಲಿ ಕವರೇಜ್ ಆಗುತ್ತೆ. ಆ ಒಂದು ಪಿಂಪಲ್ ಇರ್ತಕ್ಕಂಥ ಒಂದು ಏರಿಯಾ ಕವರೇಜ್ ಕವರೇಜ್ ಆಗುತ್ತೆ. ಸೊ ಇಲ್ಲಿ ನೋಡ್ತಿದ್ರೆ ಈ ರೀತಿ. ಓಕೆ, ಹಿಂಗೆ ರೌಂಡ್ ಮಾಡ್ಕೊಂಡ್ವಾ, ರೌಂಡ್ ಮಾಡ್ಕೊಂಡು ಇಲ್ಲಿ ತಗೊಂಬಂದು ಇಲ್ಲಿ ಬಿಟ್ಬಿಡೋಣ ಬಿಟ್ಬಿಡೋಣ. ಇದು ಒಟ್ಟು ಏರಿಯಾ ಸೆಲೆಕ್ಷನ್ ಮಾಡ್ಕೊಳ್ಳೋಣ, ಇದು ಒಟ್ಟು ಬಿಟ್ಬಿಡೋಣ. ಇದಷ್ಟು ಏರಿಯಾ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಒಳ್ಳೆ ಜಾಗ ಎಲ್ಲೆಲ್ಲಿರುತ್ತೆ ಅಲ್ಲಲ್ಲಿ ಈ ರೀತಿ ಫಿಲ್ ಮಾಡ್ಕೊತ ಹೋಗೋಣ. ಅಷ್ಟು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ತಂದು ಬಿಟ್ಬಿಡ್ತೀನಿ. ನೋಡಿ ಇವಾಗ ಪರ್ಫೆಕ್ಟಾಗಿ ಅಷ್ಟು ಕಲರ್ಸ್ ಖತಮ್. ರೌಂಡ್ ಎಲ್ಲೆಲ್ಲ ಹಾಕಬೇಕು ಅಲ್ಲೆಲ್ಲ ಹಾಕೋದು, ತಗೊಂಬಂದು ಜಗ್ ಬಿಟ್ಬಿಡೋದು ಈ ಥರ. ಓಕೆ, ಸ್ವಲ್ಪ ಇದು ಅಡ್ಜಸ್ಟ್ ಆಗಲಿಲ್ಲ. ಕಂಟ್ರೋಲ್ ಆಲ್ಟ್ ಜೆಡ್ ಹೊಡೀರಿ, ಬ್ಯಾಕ್ ಹೋಗುತ್ತೆ. ಕಂಟ್ರೋಲ್ ಆಲ್ಟ್ ಜೆಡ್ ಹೊಡೆದ್ರೆ ಬ್ಯಾಕ್ ಹೋಗುತ್ತೆ. ಇದು ಒಂದು ನೆನಪಿಟ್ಕೊಳ್ಳಿ, ಓಕೆನಾ? ಸೊ ಸೆಲೆಕ್ಷನ್ ಮಾಡ್ಕೊಳ್ಳಿ ಏರಿಯಾ ಎಲ್ಲೆಲ್ಲಿ ನಿಮ್ಮದು ಬ್ಯಾಡ್ ಇಮೇಜ್ ಆಗಿರ್ತಕ್ಕಂಥ ಒಂದು ಸ್ಕಿನ್ ಏರಿಯಾ ಇರ್ತೈತೋ ಅಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ಈ ರೀತಿ ಬಿಟ್ಟರೆ ಅಂತಂದರೆ ಕವರೇಜ್ ಆಗುತ್ತೆ. ಇಲ್ಲಿ ನೋಡಿ ಇವಾಗ ಕರೆಕ್ಟಾಗಿ ಮ್ಯಾಚಿಂಗ್ ಆಗಿದೆ. ಸೊ ಈ ರೀತಿ ನಿಮ್ಮ ಬಳಿ ಇರ್ತಕ್ಕಂಥ ಯಾವುದೇ ಒಂದು ಫೋಟೋ ಈ ರೀತಿ ಪಿಂಪಲ್ಸ್ ಫೋಟೋ ಇದ್ನಪ್ಪ ಅಂತಂದರೆ ಪಾಸ್ಪೋರ್ಟ್ ಸೈಜ್ಗೆ ಆಯ್ತು, ಯಾವುದೇ ಡಿಸೈನ್ ಮಾಡ್ಕೊಳ್ಳೋಕೆ ಒಂದು ಫೋಟೋ ಬೇಕು, ಕವರೇಜ್ ಮಾಡ್ಕೊಳ್ಳೋಕೆ ಫೋಟೋ ಬೇಕಾಗಿರ್ತೈತಿ. ಸೊ ಅಂಥ ಒಂದು ಸಂದರ್ಭದಲ್ಲಿ ಈ ರೀತಿ ಒಂದು patch tool ನ ಆಮೇಲೆ Healing brush tool ನ ಯೂಸ್ ಮಾಡಿಕೊಂಡು ಪಿಂಪಲ್ಸ್ಗಳನ್ನ ರಿಮೂವ್ ಮಾಡಿಕೊಂಡು ಪಾಸ್ಪೋರ್ಟ್ ಸೈಜ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ. ಸೊ ಗೈಸ್ ಇಲ್ಲಿ ನೋಡ್ತಿದ್ದೀರಾ. ಆಮೇಲೆ ಇನ್ನೊಂದು ತಿಳಿಸೋ ಮರ್ತಿದ್ದೆ ನಾನು, ಹೇಳ್ತೀನಿ. ಇವಾಗ Healing brush tool ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇವಾಗ ಫೋಟೋಶಾಪಲ್ಲಿ ಯಾವುದೇ ಒಂದು ಟೂಲ್ನ ಇನ್ಕ್ರೀಸ್ ಮಾಡ್ಕೋಬೇಕು ಅಂತಂತಂದರೆ, ಅಂದರೆ ಚಿಕ್ಕದು ಮಾಡ್ಕೋಬೇಕು, ಸಣ್ಣದು ಮಾಡ್ಕೋಬೇಕು, ಇದು ಒಂದು ಬ್ರಷ್ ಟೂಲ್ ಇದೆಯಲ್ಲ, ಚಿಕ್ಕದು ಮಾಡ್ಕೋಬೇಕು, ದೊಡ್ಡದು ಮಾಡ್ಕೋಬೇಕು, ಇನ್ಕ್ರೀಸ್ ಮಾಡ್ಕೋಬೇಕು, ಆಮೇಲೆ ಡಿಸ್ಕ್ರೀಸ್ ಮಾಡ್ಕೋಬೇಕು ಅನ್ನೋದಾದರೆ ಯಾವ ರೀತಿ ಮಾಡ್ಕೋಬೇಕು ಫೋಟೋಶಾಪ್ ಒಳಗೆ ಇದು ಒಂದು ಕೀಬೋರ್ಡ್ ಒಳಗೆ ಏನು ಬಟನ್ ಪ್ರೆಸ್ ಮಾಡಿದ್ನಪ್ಪ ಅಂತಂದರೆ ಸಣ್ಣದಾಗುತ್ತೆ, ಆಮೇಲೆ ದೊಡ್ಡದಾಗುತ್ತೆ ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು. ಓಪನ್ ಫ್ಲವರ್ ಬ್ರಾಕೆಟ್ನ ಕ್ಲೋಸ್ ಫ್ಲವರ್ ಬ್ರಾಕೆಟ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನು ನೋಡಿ ಯೂಸ್ ಮಾಡ್ಕೊತೀನಿ open flower bracket, okay, close flower bracket ನೋಡಿ ಈ ಥರ.
ಎಷ್ಟು ನಿಮಗೆ ಇಮೇಜ್ ಬೇಕಾಗುತ್ತೋ ಅಷ್ಟು ಇಮೇಜ್ನ ನೀವು ಇಲ್ಲಿ ನೋಡಿ ಬ್ರಷ್ ಟೂಲ್ನ ಇನ್ಕ್ರೀಸ್ ಮಾಡ್ಕೋಬೋದು. ಡಿಸ್ಕ್ರೀಸ್ ಆಗುತ್ತೆ ನೋಡಿ, ಸಣ್ಣದಾಯಿತು, ಇವಾಗ ದೊಡ್ಡದಾಗುತ್ತೆ. Open flower bracket and close ಕ್ಲೋ flower ಬ್ರ್ಯಾಕೆಟ್ನ use ಮಾಡಿಕೊಂಡು ಇನ್ಕ್ರೀಸ್ ಮಾಡ್ಕೋಬೋದು. Healing brush ಟೂಲ್ನ ವಿಶೇಷತೆ ಇದಾಗಿರ್ತೈತಿ. ಸೊ ಗೈಸ್, ಇದಾಗಿತ್ತು ನೀವು ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, thank you, bye. So friends, ಇದನ್ನ ಸೇವ್ ಮಾಡೋದು ಯಾವ ರೀತಿ, ಫೈಲಲ್ಲಿ ಬರ್ತೀನಿ, ಸೇವ್ ಆ್ಯಸ್ ಕ್ಲಿಕ್ ಮಾಡ್ಕೊತೀನಿ. ನಿಮ್ಗೆ ಎಲ್ಲಿ ಬೇಕೋ ಡೆಸ್ಕ್ಟಾಪಲ್ಲಿ ಒಂದು ನೇಮ್ ಕೊಡಿ. ಓಕೆ, ಜೆ ಪಿ ಜಿಯಲ್ಲಿ ನಾನು ಸೇವ್ ಮಾಡ್ಕೊತಾ ಇದ್ದೀನಿ. ಓಕೆ, ನಾವು ಇವಾಗ ಸೇವ್ ಮಾಡಿರ್ತಕ್ಕಂಥ ಫೋಟೋ ಇಲ್ಲಿದೆ ನೋಡಿ. ಸೊ ಈ ರೀತಿ ಡಿಫ್ರೆಂಟ್ ಕಾಣಬೇಕು ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು, ಡಿಫ್ರೆಂಟ್ ಯಾವ ರೀತಿ ಕಾಣ್ತಾ ಇದೆ ನೋಡೋಣ. ಓಕೆ, ಕಣ್ಣು ಬಂದ್ ಮಾಡ್ತೀನಿ. ಮೊದಲೇ ಹೆಂಗೈತೆ ಇತ್ತು, ಇವಾಗ ಹಿಂಗಾಯಿತು. ಮೊದಲೇ ಫೋಟೋ ಈ ರೀತಿಯಾಗಿತ್ತು, ಎಡಿಟ್ ಮಾಡಿರ್ತಕ್ಕಂಥ ಒಂದು ಫೋಟೋ ಈ ರೀತಿಯಾಗಿದೆ. Thank you for watching, thank you, bye.